ಎಲ್ರಿಗೂ ನಮಸ್ಕಾರ. ಉತ್ತರ ಪ್ರದೇಶ ಶೇಕಡ ಇಪ್ಪತ್ತೊಂದು ಅಭ್ಯರ್ಥಿಗಳ ಅಪರಾಧ ಹಿನ್ನೆಲೆ, ಚಂದ್ರಶೇಖರ್ ಆಜಾದ್ ವಿರುದ್ಧ ಗರಿಷ್ಠ ಸಂಖ್ಯೆ ಪ್ರಕರಣ. ಅತಿ ದೊಡ್ಡ ರಾಜ್ಯ, ಗರಿಷ್ಠ ಸಂಖ್ಯೆ ಲೋಕಸಭೆ ಸ್ಥಾನ ಇರುವ ಉತ್ತರ ಪ್ರದೇಶ ಮೊದಲಿನಿಂದಲೂ ಡಕಾಯಿತಿ, ಅಪಹರಣ, ಡ್ರಗ್ಸ್ ಮಾಫಿಯಾ ಸೇರಿದಂತೆ ಅಪರಾಧ ಲೋಕದ ಎಲ್ಲ ಚಟುವಟಿಕೆಗಳಿಗೆ ಹೆಸರಾಗಿತ್ತು. ಹಾಗೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಅಭ್ಯರ್ಥಿಗಳಲ್ಲಿ ಹೆಚ್ಚಿನವರಿಗೆ ಅಪರಾಧ ಲೋಕದ ಹಿನ್ನೆಲೆ ಇದೆ. ಈ ಬಾರಿ ಕಣ ಕಣಕ್ಕಿಳಿದವರಲ್ಲಿ ಶೇಕಡ ಇಪ್ಪತ್ತೊಂದು ಮಂದಿ ವಿರುದ್ಧ ಗಂಭೀರ ಸ್ವರೂಪದ ಅಪರಾಧ ಪ್ರಕರಣ ದಾಖಲಾಗಿವೆ. ಕಾಂಗ್ರೆಸ್, ಬಿಜೆಪಿ, ಸಮಾಜವಾದಿ ಪಕ್ಷ, ಬಹುಜನ ಸಮಾಜ ಪಕ್ಷದವರಷ್ಟೇ ಅಲ್ಲ, ಪಕ್ಷೇತರ ಅಭ್ಯರ್ಥಿಗಳು ಅಪರಾಧ ಹಿನ್ನೆ ಹಿನ್ನೆಲೆಯವರಿದ್ದಾರೆ. ಅತಿ ಹೆಚ್ಚು ಗಂಭೀರ ಸ್ವರೂಪದ ಅಪರಾಧ ಪ್ರಕರಣಗಳು ಆಜಾದ್ ಸಮಾಜ ಪಕ್ಷದ ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್ ವಿರುದ್ಧ ದಾಖಲಾಗಿವೆ. ಅಭ್ಯರ್ಥಿಗಳು ನಾಮಪತ್ರದ ಜೊತೆಗೆ ಚುನಾಧಿ ಚುನಾವಣಾಧಿಕಾರಿಗೆ ಸಲ್ಲಿಸಿದ ಪ್ರಮಾಣ ಪತ್ರಗಳಲ್ಲಿ ಅದರಲ್ಲಿ ಅಂಕಿಅಂಶಗಳು ಗಮನಿಸಿದರೆ ಉತ್ತರ ಪ್ರದೇಶದಲ್ಲಿ ನೂರ ಎಪ್ಪತ್ತೊಂಬತ್ತು ಅಭ್ಯರ್ಥಿ ಅಭ್ಯರ್ಥಿಗಳ ವಿರುದ್ಧ ಗಂಭೀರ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿದು ಬರುತ್ತದೆ. ಮೂವತ್ನಾಲ್ಕು ಅಭ್ಯರ್ಥಿ ಅಭ್ಯರ್ಥಿಗಳ ವಿರುದ್ಧ ಸಾಮಾನ್ಯ ಕ್ರಿಮಿನಲ್ ಪ್ರಕರಣಗಳಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂರ ಇಪ್ಪತ್ತು ಅಭ್ಯರ್ಥಿಗಳ ಮೇಲೆ ಕ್ರಿಮಿನಲ್ ಪ್ರಕರಣಗಳಿದ್ದವು. ಕಳಂಕಿತ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಎಸ್ಪಿ ಪ್ರಥಮ ಸ್ಥಾನದಲ್ಲಿದ್ದರೆ ಪಕ್ಷದ ಅಭ್ಯರ್ಥಿ ಅರವತ್ತೆರಡು ಅಭ್ಯರ್ಥಿಗಳಲ್ಲಿ ನಲವತ್ತು ಮಂದಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿವೆ. ಎರಡನೇದಾಗಿ ಮೂವತ್ತೊಂದು ಬಿಎಸ್ಪಿ ಅಭ್ಯರ್ಥಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳಿವೆ. ಬಿಜೆಪಿಯ ಇಪ್ಪತ್ತಾರು, ಕಾಂಗ್ರೆಸ್ನ ಹತ್ತು, ನೂರ ಆರು ಪಕ್ಷೇತರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ. ರವಿದಾಸ್ ಅಜಯ್ ಹದಿನೆಂಟು ಪ್ರಕರಣ. ಆಜಾದ್ ಸಮಾಜ ಪಕ್ಷದ ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್ ವಿರುದ್ಧ ಗರಿಷ್ಠ ಸಂಖ್ಯೆ ಕ್ರಿಮಿನಲ್ ಪ್ರಕರಣಗಳಿವೆ. ಕೊಲೆ ಯತ್ನ, ದರೋಡೆ ಸೇರಿದಂತೆ ಹಲವು ಆರೋಪಗಳಿವೆ. ನಗೀನಾ ಲೋಕಸಭಾ ಕ್ಷೇತ್ರದಲ್ಲಿ ಚಂದ್ರಶೇಖರ್ ಆಜಾದ್ ಸ್ಪರ್ಧಿಸಿದ್ದಾರೆ. ಕ್ಷೇತ್ರದ ಮೊದಲ ಹಂತದಲ್ಲಿ ಮತದಾನ ನಡೆದಿದೆ. ಮೋಸ, ವಂಚನೆ ಸೇರಿದಂತೆ ಇಪ್ಪತ್ತೈದು ಪ್ರಕರಣಗಳು ಎದುರಿಸುತ್ತಿರುವ ಚಾಂದ್ಪುರದ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಬಾಬು ಸಿಂಗ್ ಕುಶ್ವಾಹ ಎರಡನೇ ಮತ್ತು ಬಿಎಸ್ಪಿ ಅಭ್ಯರ್ಥಿ ಲಾಲಾಲ್ ಸಿಂಗ್ ಯಾದವ್ ಬಲಿಯಾ ಕ್ಷೇತ್ರದಿಂದ ಮೂರನೇ ಸ್ಥಾನದಲ್ಲಿದ್ದಾರೆ. ಈತನ ವಿರುದ್ಧ ಅಪ್ರಾಮಾಣಿಕತೆ, ವಂಚನೆ ಸೇರಿದಂತೆ ಇಪ್ಪತ್ತೆರಡು ಪ್ರಕರಣಗಳಿವೆ. ಎಸ್ಪಿ ಅಭ್ಯರ್ಥಿ ರವಿದಾಸ್ ಮನೋತ್ ವಿರುದ್ಧ ಹದಿನೆಂಟು ಪ್ರಕರಣಗಳಿವೆ. ವಾರಣಾಸಿ ಕಾಂಗ್ರೆಸ್ ಅಭ್ಯರ್ಥಿ ಅಜಯ್ ರೈ ವಿರುದ್ಧ ಹದಿನೆಂಟು ಪ್ರಕರಣಗಳು ದಾಖಲಾಗಿವೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.